ಕುಶಾಲನಗರ ತಾಲೂಕಿನ ಹುದುಗೂರು ಗ್ರಾಮದ ಶ್ರೀ ಉಮಾಮಹೇಶ್ವರ ಕ್ಷೇತ್ರದಲ್ಲಿ ಶಿವರಾತ್ರಿ ಸಂಭ್ರಮ ಕಳೆಗಟ್ಟಿದೆ. ಬೆಳಗ್ಗಿನಿಂದ ಗಣಪತಿ ಹೋಮ, ಶ್ರೀ ಮಹಾಮೃತ್ಯುಂಜಯ ಹೋಮ, ರುದ್ರಹೋಮ, ರುದ್ರಾಭಿಷೇಕ ಸೇರಿದಂತೆ ವಿವಿಧ ಪೂಜಾ ಕೈಂಕರ್ಯಗಳು ನೆರವೇರಿತು. ಕೊಡಗು ಸೇರಿದಂತೆ ಹೊರ ಜಿಲ್ಲೆಗಳಿಂದಲೂ ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆದರು. ಬೆಳಗ್ಗೆ ನಾಲ್ಕು ಗಂಟೆಯಿಂದಲೇ ಭಕ್ತರ ಸರತಿ ಸಾಲು ಆರಂಭಗೊಂಡಿತ್ತು. ಕೇರಳದ ಶಿವಕುಮಾರ್ ತಂತ್ರಿಗಳ ನೇತೃತ್ವದಲ್ಲಿ ಪೂಜಾ ಕಾರ್ಯಗಳು ನಡೆದವು.
ಶಿವಾಯ. ಓಂ ಮೂಲೇ ಕಲ್ಪದ್ರುಮಸ್ಯ ಧೃತಕನಕನಿಭಂ ಚಾರುಪದ್ಮಾಸನಸ್ಥಂ ವಾಮಾಂಗಾರೂಢಗೌರೀ ನಿಬಿಡಭುಜಭರಾಭೋಗಗಾಢೋಪಗೂಢಂ ನಾನಾಲಂಕಾರಕಾಂತಿಂ ವರವರಶುಭ್ರಾಭೀತಿಹಸ್ತಂ ತ್ರಿನೇತ್ರಂ ವಂದೇ ಬಾಲೇಂದುಮೌಲಿಂ ಗಜವದನಗುಹಾಸೃಷ್ಟಪಾರ್ಶ್ವಂ ಮಹೇಶಂ. ಓಂ ಕೈಲಾಸೇ ಕಮನೀಯಕಲ್ಪರಚಿತೆ ಕಲ್ಪದ್ರುಮೂಲೆ ಸ್ಥಿತಂ ಕರ್ಪೂರಸ್ಫಟಿಕೇಂದುಕುಂದಧವಳಂ ಕಾತ್ಯಾಯನೀ ಸೇವಿತಂ ಗಂಗಾತುಂಗತರಂಗರಂಜಿತಜಟಾಜೂಡಂ ಕೃಪಾಸಾಗರಂ ಕಂಠಾಲಂಕೃತಶೇಷಭೂಷಣಮಪಂ ಮೃತ್ಯುಂಜಯಂ ಭಾವಯೇ. ಓಂ.
ಈ ಸಂದರ್ಭ ಹುದುಗೂರು ಶ್ರೀ ಉಮಾಮಹೇಶ್ವರ ದೇವಾಲಯದ ಅಧ್ಯಕ್ಷ ಟಿಎಂ ಚಾಮಿ, ಉಪಾಧ್ಯಕ್ಷ ಎನ್ಎಸ್ ಮುತ್ತಪ್ಪ, ಕಾರ್ಯದರ್ಶಿ ಹಾಗೂ ಖಜಾಂಚಿ ಬಿಎಲ್ ಸುರೇಶ್, ದೇವಾಲಯದ ಪ್ರಧಾನ ಅರ್ಚಕ ಸುಬ್ರಹ್ಮಣ್ಯ ಭಟ್, ಆಡಳಿತ ಮಂಡಳಿ ಸದಸ್ಯರು ಇದ್ದರು.